ಬಳ್ಳಾರಿ ನಗರ ಕೌಲ್ ಭಾಗದ ಮೊದಲ ಗೇಟ್ ಹತ್ತಿರದಲ್ಲಿ ಇದೇ ಆಗಸ್ಟ್ ಇಪ್ಪತ್ತೇಳರಂದು ಬೆಳಗ್ಗೆ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ವತಿಯಿಂದ ರಾಜ್ಯಾಧ್ಯಕ್ಷ ಖಾದರ್ ಬಾಷಾ ಅಬ್ಬಾಸ್ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಸಮ್ಮುಖದಲ್ಲಿ ರಾಜ್ಯಸಭಾ ಸದಸ್ಯರು ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರ ಐವತ್ತೈದನೇ ಜನ್ಮದಿನದ ಸಂಭ್ರಮವನ್ನ ಕೇಕ್ ಕಟ್ ಮಾಡಿ ಸಿಹಿ ಹಂಚುವ ಮೂಲಕ ಅವರ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ವೇಳೆ ರಾಜ್ಯಸಭಾ ಸದಸ್ಯರು ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರ ಧರ್ಮಪತ್ನಿಯವರ ಅಮೃತ ಹಸ್ತದಿಂದ ಮಹಿಳೆಯರಿಗೆ ಸೀರೆಯನ್ನ ವಿತರಿಸಲಾಯಿತು. ನಂತರ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ಅಧ್ಯಕ್ಷರಾದ ಖಾದರ್ ಬಾಷಾ ಅಬ್ಬಾಸ್ ಅವರು ಮಾತನಾಡಿ, ನಮ್ಮ ಹೆಮ್ಮೆಯ ಹಿರಿಯ ನಾಯಕರಾದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರು ದೇಶದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು. ಅಲ್ಲದೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಯುವ ನಾಯಕ ರಾಹುಲ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಬೇಕು. ಅಲ್ಲಿಯವರೆಗೂ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಬ್ರಿಗೇಡ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವಂತೆ ದುಡಿಯುತ್ತೇವೆ ಎಂದು ಹೇಳಿ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರಿಗೆ ಜನ್ಮದಿನದ ಸಂಭ್ರಮದಲ್ಲಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರು ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಮಾಯೂನ್ ಖಾನ್, ಬಳ್ಳಾರಿ ಮಹಾನಗರ ಪಾಲಿಕೆ ಮೇಯರ್ ಮುಲ್ಲಂಗಿ ನಂದೇಶ್, ವಕ್ಫ್ ಬೋರ್ಡ್ ಉಪಾಧ್ಯಕ್ಷ ಅಸ್ಲಂ ಪರ್ವೇಜ್, ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಯಾಜ್, ಮಹಾನಗರ ಪಾಲಿಕೆ ಸದಸ್ಯರಾದ ನಾಜು ಕುಬೇರ ವಿಕ್ಕಿ, ಕಾಂಗ್ರೆಸ್ ಮುಖಂಡರುಗಳಾದ ಹೊನ್ನಪ್ಪ, ವಿಕ್ಕಿ ಬಸಪ್ಪ, ಶಮೀಂ ಜಕ್ಲಿ, ಬ್ಲಾಕ್ ಅಧ್ಯಕ್ಷರಾದ ರೆಹಾನ್, ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ನ ವಿಜಯಪುರ ಜಿಲ್ಲಾ ಉಸ್ತುವಾರಿ ಹುಸೇನ್ ಸಾಬ್ ಮುಲ್ಲಾ, ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷ ಶೇಖ್ ಶಾವಲಿ, ತಾಲೂಕು ಅಧ್ಯಕ್ಷ ಜಾಕೀರ್ ಹುಸೇನ್ ಸೇರಿದಂತೆ ಬ್ರಿಗೇಡ್ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳು, ಕಾರ್ಯಕರ್ತರು, ಮಹಿಳೆಯರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷನಾಗಿ ಇವತ್ತು ನಮ್ಮ ತಂಡದ ಎಲ್ಲರೂ ಕಲಿತು ನಮ್ಮ ರಾಜ್ಯಸಭಾ ಸದಸ್ಯರಾದ ನಾಸಿರ್ ಹುಸೇನ್ ಸಾಹೇಬ್ರ ಅವರದು ನಾವು ಇವತ್ತು ಹುಟ್ಟಿನ ಹಬ್ಬದ ಆಚರಣೆ ಮಾಡ್ತಿದ್ದೀವಿ. ಇವತ್ತು ಇಲ್ಲಿ ಅವರು ಹುಟ್ಟುವ ಹಬ್ಬದ ಸಂದರ್ಭದಲ್ಲಿ ಬಹಳಷ್ಟು ಹೆಣ್ಮಕ್ಕಳಿಗೆ ನಾವು ಸೀರೆಯನ್ನು ವಿತರಣೆ ಮಾಡಿದ್ವಿ. ರಾಜ್ಯಸಭಾ ಸದಸ್ಯರವರು ಇನ್ನ ಉನ್ನತ ಮ- ಮಟ್ಟಕ್ಕೆ ಬೆಳಿಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧೀಜಿ ಅವರು ಪ್ರಧಾನಮಂತ್ರಿ ಆಗಬೇಕು. ನಮ್ಮ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ತಂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ತಂಡ ಪ್ರತಿಯೊಂದು ಪ್ರತಿಯೊಂದು ಏರಿಯಾದಲ್ಲಿ, ಪ್ರತಿಯೊಂದು ಬೂತ್ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ, ಜಿಲ್ಲಾ ಮತ್ತೆ ಪಂಚಾಯತ್ ಲೆವೆಲ್ ಅಲ್ಲಿ ಎಲ್ಲ ಹೊರ ಎಲ್ಲ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ ಬ್ರಿಗೇಡ್ ಕಾಂಗ್ರೆಸ್ ಇಂದ ಕೆಲಸ ಮಾಡಿ ಮತ್ತೆ ಕಾಂಗ್ರೆಸ್ಗೂ ಬಲಪಡಿಸಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಮುಂದಿನ ದಿನಗಳಲ್ಲಿ ಅಂತ ತಗೊಂಡ್ ಬರ್ತೀವಿ ಅಂತ ಉದ್ದೇಶದಿಂದ ನಾನು ಮಾತಾಡ್ತಾ, ಇಡೀ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವರು ಏನೀಗ ಐದು ಗ್ಯಾರಂಟಿ ಕೊಡ್ತಾ ಇದ್ರು ಅದು ಎಲ್ಲರಿಗೂ ಸಿಗ್ತಾ ಇದೆ, ಎಲ್ಲರೂ ಖುಷಿಯಾಗಿದ್ರು. ಬಸ್ಸಲ್ಲಿ ಬಸ್ಸಲ್ಲಿ ಓಡಾಡ್ತಿದ್ರು ಫ್ರೀ ಆಗಿ, ಇಲ್ಲಿಂದ ಬೆಂಗಳೂರಿಂದ ಬೀದರ್, ಬೀದರ್ಯಿಂದ ಗುಲ್ಬರ್ಗ ಎಲ್ಲ ಕಡೆ ಓಡಾಡ್ತಾರೆ. ಮತ್ತೊಮ್ಮೆ ಅವ್ರಿಗೆ ಅವಕಾಶ ಸಿಗ್ಲಿ ಓಡಾಡೋದು, ತಿರುಗಾಡೋದು. ಮತ್ತೆ ಅವ್ರಿಗೆ ಬಾ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಲ್ಲ ಅವ್ರಿಗೆ ಏನ್ ಸಿಗ್ತದೋ ಆ ಫ್ರೀ ನಮ್ಮ ಗ್ಯಾರಂಟಿಗಳು ಸಿಗ್ತದಂತ ಮುಂದಿನ ಅವ್ರು ಗ್ಯಾರಂಟಿ ಆಗಿ ನಂಬಿ ಮತ್ತೆ ಸಿದ್ದರಾಮಯ್ಯ ಗವರ್ಮೆಂಟ್ ಕಾಂಗ್ರೆಸ್ ಸರ್ಕಾರವನ್ನು ಅವ್ರು ಓಟಾಕಿ ಮತ್ತೆ ಗೆಲ್ಲಿಸ್ತಂತ ಇಟ್ಕೊಂಡು ಎಲ್ಲೇನು ಕೆಲಸ ಇಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಬ್ರಿಗೇಡ್ ಕಾಂಗ್ರೆಸ್ ಎಲ್ಲರೂ ಹೋಗಿ ಅವ್ರ ಸುಖ ದುಃಖವನ್ನು ತಿಳ್ಕೊಂಡು ಕೆಲಸ ಮಾಡ್ಕೊಂತ ಎಲ್ಲಿ ಎಲ್ಲಿ ಏನೇ ಕೊರತೆ ಇರಬಾರ್ದು ಅಂತ ಮುಂದೆ ವರ್ಷ ಕಾಂಗ್ರೆಸ್ ಪಾರ್ಟಿ ಹೋಗ್ತಾ ಇದೆ. ಅದರ ಸಲುವಾಗಿ ನಾವು ಅದರ ಸಪೋರ್ಟ್ ಅಲ್ಲಿ ನಾವು ಬ್ರಿಗೇಡ್ ಕಾಂಗ್ರೆಸ್ ನಡ್ತಾ ಇದೆ. ರಾಹುಲ್ ಗಾಂಧಿ ಅವರು ಮುಂದಿನ ಈಗ ಇಷ್ಟರಲ್ಲಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ನಮ್ಮ ಎಲ್ಲರ ಕಷ್ಟ ದೂರ ಆಗ್ತಾರ ದೂರ ಆಗ್ತದ ಅಂತ ಹೇಳಿ ಎಲ್ಲರ ಆಶೀರ್ವಾದ ಇರಬೇಕು ನಮ್ಮ ನಾಸೀರ್ ಸಾಹೇಬ್ ಅವ್ರನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಅವರು ನಮ್ಮ ಅವರು ಇದರಲ್ಲಿ ಕಾಂಗ್ರೆಸ್ ಪಾರ್ಟಿ ಇಂದ ಅವರು ಅವರು ಮಿನಿಸ್ಟರ್ ಆಗ್ತಾರೆ ಅಂತ ನಂಬಿದ್ದೀನಿ. ಎಲ್ಲರ ಕಷ್ಟ ದೂರ ಆಗ್ತದೆ. ಅವ್ರ ಎತ್ತ ಎಲ್ಲೇ ಕಷ್ಟ ಇರಲಿ, ಎಲ್ಲೇ ಏನ ನಡೆದಿಲ್ಲ, ಅವ್ರು ಮುಂದೆ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಂತ ವ್ಯಕ್ತಿ ಇವ ನಾಸೀರ್ ಸಾಹೇಬ್ ಅವರು. ಮತ್ತೆ ಒಮ್ಮೆ ನಾಸೀರ್ ಸಾಹೇಬ್ರಿಗೆ ಹುಟ್ಟಿದಬ್ಬದ ಶುಭಾಶಯ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಕನೇಕಲ್ ಮೆಹಬೂಬ್ ಸಾಬ್, ಜಿಲ್ಲಾ ಮೈನಾರಿಟಿ ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷರು. ರಾಹುಲ್ ಗಾಂಧಿ ಬ್ರಿಗೇಡ್ ಅಧ್ಯಕ್ಷರಾದ ಅಬ್ಬಾಸ್ ಅವರು, ಜಿಲ್ಲಾ ಉಸ್ತುವಾರಿಯಾದ ಹುಸೇನ್ ಸಾಹೇಬರು, ಎಲ್ಲ ಇಲ್ಲಿ ಕಾರ್ಯಕರ್ತರು ಭಾಗವಹಿಸುವಂದರು. ಇಲ್ಲಿ ಈ ಹುಟ್ಟಿದ ಹಬ್ಬದ ಶುಭ ಹಾರೈಸ್ತಾ ಎಲ್ಲರಿಗೆ ನಮ್ಮ ನಾಸೀರ್ ಸಾಹೇಬ್ ಅವರು ಪ್ರತಿ ಕೆಲಸವನ್ನು ಒಂದು ಗುರಿ ಇಟ್ಕೊಂಡು ಆ ಆ ಕೆಲಸವನ್ನು ಮುಗಿಸುವವರೆಗೂ ಹಿಂದೆ ಸರಿಯಲ್ಲ. ಯಾವುದೇ ಕೆಲಸ ಆಗಲಿ, ಪಾರ್ಟಿ ಕೆಲಸ ಆಗಲಿ, ಸಮಾಜದ ಕೆಲಸ ಆಗಲಿ, ಪಾರ್ಟಿ ಎಲ್ಲ ಸಮಾಜದ ಕೆಲಸಗಳಾಗಲಿ, ಮುಂದುವರೆದು ಕೆಲಸ ಮಾಡಕ್ಕೆ ಒಂದು ಇಷ್ಟಪಡುವಂತ ವ್ಯಕ್ತಿ. ಆ ವ್ಯಕ್ತಿಯನ್ನು ಪ್ರತಿ ವರ್ಷ ಈ ನೂರು ವರ್ಷ ಹುಟ್ಟು ಹಬ್ಬ ಆಗಲಿ ಅಂತ ನಮ್ಮ ಎಲ್ಲ ಸಮಾಜದ ಪರವಾಗಿ ಅವರಿಗೆ ದೇವರನ್ನು ಪ್ರಾರ್ಥಿಸ್ತು.
ಇದು ಸೂರ್ಯ ನ್ಯೂಸ್ ಕನ್ನಡ.